ನಮಸ್ತೆ, ನಾನು ಪದ್ಮಶ್ರೀ ಭಟ್. ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಬಜೆಟ್ ಯಾವಾಗ ಮಂಡನೆ ಮಾಡಿದ್ರು ಆವಾಗ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಯಾವಾಗ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು ರೈತರು ಫುಲ್ ಖುಷಿಯಾದ್ರು. ಇಷ್ಟು ವರ್ಷ ತುಂಬಾ ಕಷ್ಟದಿಂದ ಬಂದಿದ್ದೀವಿ, ಹೋದ ವರ್ಷ ಬರಗಾಲ ಬೇರೆ ಇತ್ತು, ಹೀಗಾಗಿ ಸಿಕ್ಕಾಪಟ್ಟೆ ಸಾಲ ಆಗಿದೆ ಅಂತೆಲ್ಲ ರೈತರು ತುಂಬಾ ಬೇಜಾರಲ್ಲಿದ್ರು. ಸಾಲ ಮನ್ನಾ ವಿಚಾರ ಕೇಳಿ ರೈತರಂತೂ ಫುಲ್ ಖುಷಿಯಾದ್ರು. ಆಗ ರೈತರಿಗೆ ಮೂಡಿದ್ದು ಒಂದೇ ಪ್ರಶ್ನೆ, ಎಲ್ಲಾ ಸಾಲ ಮನ್ನಾ ಆಗುತ್ತೋ ಅಥವಾ ಕೆಲವೇ ಸಾಲ ಮನ್ನಾ ಆಗುತ್ತೋ ಅನ್ನೋದು. ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಹಾಕಿದ್ರು. ಎಲ್ಲಾ ಸಾಲ ಮನ್ನಾ ಆಗಲ್ಲ, ಕೇವಲ 2 ಲಕ್ಷ ಸಾಲ ಮಾತ್ರ ಮನ್ನಾ ಆಗೋದು ಅಂತ. ಆಗ ರೈತರು ತುಂಬಾ ಬೇಜಾರಾದ್ರು. ಇನ್ನು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಕೂಡ ಸಾಲ ಇದೆ, ಹಾಗೆ ಸಹಕಾರಿ ಬ್ಯಾಂಕುಗಳಲ್ಲೂ ಕೂಡ ಸಾಲ ಇದೆ. ಯಾವ ಸಾಲವನ್ನ ಮುಖ್ಯಮಂತ್ರಿಯವರು ಮನ್ನಾ ಮಾಡ್ತಾರೆ ಅನ್ನೋದು ರೈತರಿಗೆ ದೊಡ್ಡ ತಲೆಬಿಸಿಯಾಗಿತ್ತು. ತದನಂತರ ಬೆಳೆ ಸಾಲವನ್ನ ಮಾತ್ರ ಮನ್ನಾ ಮಾಡೋದಾಗಿ ಹೇಳಿದ್ರು. ಇದರಿಂದ ಬೇಜಾರಾದ ರೈತರು ಮತ್ತೆ ಪ್ರತಿಭಟನೆಗಿಳಿದ್ರು. ಆಗ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲೂ ಕೂಡ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. 2 ಲಕ್ಷದವರೆಗಿನ ಮಾತ್ರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದ ಕುಮಾರಸ್ವಾಮಿ ಅವರ ಮಾತು ಕೇಳಿ ರೈತರಿಗೆ ಬೇಜಾರಾದ್ರೂ ಕೂಡ 2 ಲಕ್ಷನಾದ್ರೂ ಸಾಲ ಮನ್ನಾ ಆಗ್ತಿದೆಯಲ್ಲ ಅನ್ನೋ ಒಂದು ಸಣ್ಣ ಖುಷಿ ರೈತರಿಗೆ ಸಿಕ್ತು. ಈ ನಡುವೆ ರಿಸ್ಟ್ರಿಕ್ಷನ್ ಕೂಡ ಹಾಕಿರೋದ್ರಿಂದ ಸಾಲ ಮನ್ನಾ ಆಗುತ್ತೋ ಇಲ್ಲೋ ಅನ್ನೋಂತ ಪ್ರಶ್ನೆ ಇವತ್ತಿಗೂ ಕೂಡ ರೈತರಿಗಿದೆ. ಈ ನಡುವೆ ವಿರೋಧ ಪಕ್ಷಗಳು ಮುಖ್ಯಮಂತ್ರಿಗಳಿಗೆ ಸಾಲ ಮನ್ನಾ ಮಾಡಿ ಇಲ್ಲ ಕುರ್ಚಿ ಖಾಲಿ ಮಾಡಿ ಅನ್ನೋದ ತಾಕೀತನ್ನ ಹಾಕಿದ್ರು. ಇದಕ್ಕೆ ಬ್ಯಾಂಕ್ಗಳು ಸಪೋರ್ಟ್ ಮಾಡ್ತವೆ ಅಂತ ಕುಮಾರಸ್ವಾಮಿ ಅವರು ನಂಬಿದ್ರು. ಆದ್ರೆ ಬ್ಯಾಂಕ್ಗಳ ಜೊತೆ 10 ಸಭೆಗಳನ್ನ ನಡೆಸಿದ್ರು ಕೂಡ ಯಾವುದೇ bank ಕೂಡ ಕುಮಾರಸ್ವಾಮಿ ಅವರಿಗೆ ಸಹಕಾರ ಮಾಡಲಿಲ್ಲ. ಜೊತೆಗೆ ಬ್ಯಾಂಕ್ಗಳು ರೈತರಿಗೆ ನೋಟಿಸ್ ಕಳಿಸ್ತಾನೆ ಇತ್ತು. ಬ್ಯಾಂಕ್ಗಳು ನೋಟಿಸ್ ಕಳಿಸಿದ್ರೆ ಕ್ರಿಮಿನಲ್ ಕೇಸ್ ಹಾಕೋದಾಗಿ ಕುಮಾರಸ್ವಾಮಿ ಅವರು ಹೇಳಿದ್ರು. ಆದ್ರೂ ಕೂಡ ಬ್ಯಾಂಕ್ಗಳು ಈ ಮಾತನ್ನ ಕೇಳಲಿಲ್ಲ, ರೈತರಿಗೆ ನೋಟಿಸ್ ಕಳಿಸ್ತಾನೆ ಇತ್ತು. ತದನಂತರ ರೈತರ ಆತ್ಮಹತ್ಯೆ ಕೂಡ ಮುಂದುವರಿತಾನೆ ಇದೆ. ಇದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆಗಿಲ್ಲ. ಕುಮಾರಸ್ವಾಮಿ ಅವರು ಎಷ್ಟೇ ಆಶ್ವಾಸನೆ ಕೊಟ್ಟರು ಕೂಡ ರೈತ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾನೆ. ಇದರ ನಡುವೆ ಡಿಸೆಂಬರ್ 8ರಂದು 477 ರೈತರಿಗೆ ಕುಮಾರಸ್ವಾಮಿ ಅವರು ಋಣಮುಕ್ತ ಪತ್ರವನ್ನ ನೀಡಿದ್ದಾರೆ. 44 ಲಕ್ಷ ರೈತರ 40,000 ಕೋಟಿ ರೂಪಾಯಿ ಸಾಲ ಮನ್ನಾ ಆಗ್ಬೇಕಿದೆ. ಕುಮಾರಸ್ವಾಮಿ ಅವರು ಹೇಗೆ ದುಡ್ಡು ತರ್ತಾರೆ ಅನ್ನೋದು ಗೊತ್ತಿಲ್ಲ. ಯಾಕೆಂತಂದ್ರೆ ಬ್ಯಾಂಕ್ಗಳ ಸಪೋರ್ಟು ಇಲ್ಲ, ಕೇಂದ್ರ ಸರ್ಕಾರ ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಿಲ್ಲ. ಆದ್ರೂ ಕೂಡ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ ಸಾಲ ಮನ್ನಾ ಆಗತ್ತೆ, ರೈತರೇ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ. ಈಗ ರೈತರ ಆತ್ಮಹತ್ಯೆಯನ್ನ ತಡೆಗಟ್ಟೋದಕ್ಕಾಗಿ ಮೋದಿಯವರು ಕೂಡ ಸಾಲ ಮನ್ನಾ ಮಾಡೋದಾಗಿ ನಿನ್ನೆ ತಾನೇ ಹೇಳಿದ್ದಾರೆ. ಡಿಸೆಂಬರ್ 13ರಿಂದ ಡಿಸೆಂಬರ್ 30ರ ಒಳಗೆ ರೈತರ ಎಲ್ಲಾ ಮಾಹಿತಿಗಳು ಸರ್ಕಾರಕ್ಕೆ ಲಭ್ಯವಾಗಬೇಕಿದೆ. ಈ ಬಗ್ಗೆ ನಿಯಮ ಕೂಡ ಹೊರಬಿದ್ದಿದೆ. ಈಗ ಉಳಿದಿರೋದು ಒಂದೇ ಪ್ರಶ್ನೆ, ರೈತರ ಸಾಲ ಮನ್ನಾ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರೈತರ ಮಾಹಿತಿಯಂತೂ ಸರ್ಕಾರಕ್ಕೆ ಸಿಗ್ಲೇಬೇಕು. ಹೀಗಾಗಿ ರೈತರಿಗೆ ತುಂಬಾ ಕನ್ಫ್ಯೂಷನ್ ಇದೆ ಯಾವ ಮಾಹಿತಿ ಬೇಕು ಅಂತ. ರೈತರು ಮಾಡ್ಬೇಕಾಗಿರೋದಿಷ್ಟೇ, ತಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತೆ ತಮ್ಮ ಜಮೀನಿನ ಸರ್ವೆ ನಂಬರ್ನ ಸರ್ಕಾರಕ್ಕೆ ಒಪ್ಪಿಸಬೇಕು, ಅಪ್ಲೋಡ್ ಮಾಡಬೇಕು. ಜೊತೆಗೆ ಅಥವಾ ಯಾವ ಬ್ಯಾಂಕ್ಗಳಿಂದ ಸಾಲವನ್ನ ಪಡೆದಿರ್ತಾರೋ, ರಾಷ್ಟ್ರೀಕೃತ bank ಇರ್ಬೋದು, ಸಹಕಾರಿ bank ಇರ್ಬೋದು, ಅಲ್ಲಿನ ಸ್ವಯಂ ಘೋಷಣಾ ಪತ್ರಕ್ಕೆ ರೈತರು ಸಹಿ ಹಾಕ್ಬೇಕು. ಒಟ್ಟಾರೆಯಾಗಿ ರೈತರ ಸಾಲ ಮನ್ನಾ ಆಗ್ಲಿ, ಅವರ ಕಷ್ಟಗಳೆಲ್ಲ ತೀರ್ಲಿ ಅನ್ನೋದು ನಮ್ಮ ಆಶಯ. ನೋಡೋಣ ಏನಾಗತ್ತೆ ಅಂತ. Thank you.